ತಮ್ಮ ಏನ ಇದೇನು ಮಶಿಬಿನ ಗಡಿಗೆ ಐತಿಲ್ಲ ಒಡ್ದು ಹೋಕ್ಕಿತ್ತಮ್ಮ ಡೇಬಿ ಒಡ್ದು ಚಿಪ್ಪ ಮಾಡಿ ಆಕಿತ್ತು ಇದು ನೋಡಾಕ ಸಿಗುತ್ತೆ ರೀ ಕಿಲ್ಲ ತಮ್ಮ ಏನು ಹೇಳ್ತಾಳೆ ಅಂದ್ರೆ ಎಂಟು ಪೋಲ ಅಲ್ಲ ಇಕಿಯೋದಾವತ ಬಂದಾಳು ಹಾ ನೀ ಯಾವಾಗೂ ಹೆಚ್ಚು ಬರಂಗಿಲ್ಲ ಮುಶೀಬಿನಳ ವಿದ್ಯಾ ಗಡಿಗಿ ನೀ ಕಡುಗೋಲ್ ಹಾಕವಂತ ರೀ ಏ ಕಡುಗುಲ್ ಹೆಂಗೆ ಆದ ಗಡಿಗೆ ಸಿಗಲಿಕ್ಕೂನು ಹುಡ್ಕ್ಯಾಡಿ ಹಾಕವ್ರು ನಾವು ಕಡಗುಲ್ ಗಡಿಗಿ ಮಾಡಿದವ ಯಾರು ಪರಮಾತ್ಮ ಪರಮಾತ್ಮ ಹೆಂಗೆ ಮಾಡ್ಯಾಣ ಬ್ರಹ್ಮ ಕುಂಬಾರಿ ಕಿಲ್ಲ ಗಡಿಗಿ ಮಾಡಿ ಬಿಟ್ಟಾನ ತಮ್ಮ ಹೆಂಗ ಹ್ಯಾಂಗೆ ಬಿಟ್ಟಾನಂದ್ರೆ ಅದು ಹೇಳ್ತನ ಕೇಳಿ ಹ ಯಾಕಂದ್ರೆ ಬ್ರಹ್ಮ ಕುಂಬಾರಿ ಎಲ್ಲ ಈಕಿನ ಸುದ್ದು ಮಾಡಿ ಬಿಟ್ಟದಂದ್ರೆ ಈಗ ಸುದ್ದಿ ಇರ್ತಾಳ ತಮ್ಮ ಬ್ರಹ್ಮ ಕುಂಬಾರ ಗಡಿಗೆ ಮಾಡ್ಬೇಕಾದ್ರೆ ಏನ್ ಮಾಡ್ತಾನು ಏನ್ ಮೊದಲ ಈಕಿನ ಹದ ಮಾಡುವಂಗತಾನ ತಮ ಹದ ಮಾಡಿ ಸುಟ್ಟ ಮೇಲೆ ಮಾಡ್ತಾನು ಗಡಿಗೆ ಮಾಡಿ ಗಡಿಗೆ ಮಾಡಿ ಈಕಿನ ಸುಡತಾನ ಸುಟ್ಟು ಏನ್ ಮಾಡ್ತಾನಂದ್ರೆ ಕರ್ರಗ ಮಾಡಿ ಈಕಿನ ಪಕ್ಕ ಸುಟ್ಟಾಳೋ ಏನ ಹಸಿ ಸುಟ್ಟಾಳೋ ಹೇಳಿ ತಮ್ಮ ಕಟ್ಟಿಗಿಲೆ ಬಡದ ನೋಡುತ್ತಾನು ಕಣ್ಣ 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 ಕಾಣ್ ಕಣ್ಣು ಕಣ್ಣ ಕಟ್ಟ ಅಂದ್ರೆ ಈಕ ಸಾಂತಿಗೆ ಹೋಗಿ ಮಾರಾಟಕ್ಕೆ ಮಾಡೋಣ ಈಕ ಪಕ್ಕ ಬಂದಾಳ ಹದಕ್ಕ ಅಂತ ಹೇಳ್ತಾ ನಾವು ಈಕೆಲ್ಲ ಜೇರ ಕಡತ ತಮ ಟೊಕ್ ಟೊಕ್ ಮಾಡಕ್ ಹೈತಳಂದ್ರ ಈಚಿ ಗಡಿಗೆ ಅದ ಈ ಮಶೀಬಿನ ಗಡಿಗೆ ಪಕ್ಕ ಸುಟ್ಟಲ್ಲ ಈಕ ಒಯ್ಯದು ಬೇಡ ಇಲ್ಲೇ ತೀಪಿ ಆಗೋಗಿನ ಅಂತ ಹೇಳ್ತಾ ನಾವು ಬ್ರಹ್ಮ ಕುಂಬಾರ ಅಂದ್ರೆ ನಿನಗೆ ತೊಡೆ ತಿಳ್ದಾನ ನೋಡುವ ಅವ್ ಹೆಂಗ ಮಾಡ್ಯಾನ ಅಂಬುದು ನಿನಗೆ ಗೊತ್ತಿಲ್ಲ ಆಗೈತೆ ಅದ ಇಲ್ಲ ಅವನ ಕಡೆ ಐತದ ಗಡಿಗೆ ಮಾಡು ಯಾವಾರ ಹ ಆದ್ರೆ ನಿನಗ ಅದನ್ನು ಮಾಡಾಕ ಬರಂಗಿಲ್ಲ ಎಂಟು ಪಾಲಿ ಅಲ್ಲ ನಾನು ಅವನಿಗೆ ಹೆಚ್ಚಿನ ಆಗಂಗಿಲ್ಲ ಹೇಳ್ತಾಳೆ ನಿಮ್ಮ ಗಡಿ ಗಡಿಗೆ ಕೂಡಿ ಏನ್ ಮಾಡ್ಯಾರಿ ನಿಮ್ಮ ಗಡಿಗೆ ಗಡಿಗೆ ಕೂಡಿ ನೀವು ಏನ ತಯಾರು ಮಾಡ್ಯಾರಿ ಆಕೆ ಹೇಳ್ತಾಳೆ ನಮ್ಮದ ಏನಂತ ಹೇಳ್ತಾಳ ತಮ್ಮ ನೀವು ಆ ಗಡಿ ಗಡಿಗೆ ಒಳಗ್ರಿ ಹೋಗ್ಬೇಕಾಗೈತಿ ಇನ್ನೊಂದು ಮಾತು ಕೇಳೋಣ ಇವ್ರಪ್ಪ ಯಾಕಂದ್ರೆ ನಾ ಏನ್ ಕೇಳಿ ಹೋಗಿನಿ ಏನಪ್ಪ ನಿನ್ನ ರಕ್ತ ನಿನ್ನ ತೊಗಲ ನಿನ್ನ ಮಾಂಸ ತಗೊಂಡ್ ಹಿಂತಳೆ ನಿನ್ನ ತಾಯಿ ಅಳು ಹೇಳಿನಿ ಇವತ್ತು ಹಾಡಿಕೆ ಹೇಳಿ ಹೋಗಿನ್ಯೇನು ಅಮ್ಮ ಏನು ಅನ್ನೋದಿಲ್ಲ ಆತರ ಸಣ್ಣಕ್ಕೂ ಹೋಗಿಲ್ಲ ಅಲ್ಲೇ ಬುಡಕ್ ಹಾಕೊಂಡು ಹೋಗ್ಯಾಳ ಬುಡಕ ಬುಡಕ್ ಹೇಳಬೇಕು ಶಕ್ತಿ ಕೇಳಬೇಕು ಇದಕ್ಕ ಬಂದ್ರೆ ಯಾಕ ಇಲಕತನ ಜಿಗದಾಡಿ ಹೋಗಿದಿಲ್ಲ ಇದನ್ನೊಂದು ಹೇಳಾಕೇನ ಹೆಚ್ಚಾಗಿತ್ತ ಇವ್ರ ಹೆಂಗತ್ತಮ್ಮ ಕೇಳುದು ಏ ಬಿಳುದು ಬಿಳ್ದು ನೆಲಕ್ಕರಿ ನಂದು ಮೂಲ ನೋಡ ಹೆಚ್ಚಿನ ಇವರು ಹೌದು ಮೂಗು ಮ್ಯಾಲ ಇರುದಿಲ್ಲ ಮತ್ತ ಕೆಳಗ ಬೀಳೋದಕ್ಕರೇ ಮೂಗು ನಂದ ಮ್ಯಾಲ ಐತೆ ನಾನು ಹೆಚ್ಚಿನ ಕುಲ ಆಯ್ತು ತಮ ಇದ್ ಅಂತ ಕುಲ ಯಾಕಂದ್ರೆ ಬಿರುಸಿಗೆ ಬಿತ್ತಂದ್ರೆ ಕುಸ್ತಿ ನಂದ ಬಾರಿಕಾಯಿ ಕುಸ್ತಿ ಮಾಡೋಣ ಬಾ ಅಂತ ಹೇಳುದು ಹೌದ ಎಲ್ಲರ ಬಿರಕ್ಸ್ ಬಿಕಲ್ ಬೀಳಲಿಕ್ಕ ಏ ಕುಸ್ತಿ ನಂದ ಆತ ನೋಡೋ ಅವ್ರ ತಮ್ಮ ಇವ್ರ ಹೌದ ಬಾಳ ಶಾನೆ ಅದಾಳು ಹಾ ಎಲ್ಲ ನಿನ್ನೂ ಅಥವಾ ಹೇಳ್ತೇಖರ ಹೆಚ್ಚಿಗೆ ನೀ ಆಗಾಕ ಬರಂಗಿಲ್ಲ ಆಗಾಕ ಬರಂಗಿಲ್ಲ ಯಾಕಂದ್ರೆ ಈಕಿಗ ಒಂದ ಮಾತು ಹೇಳಬೇಕಾದ್ರೆ ಒಂದು ಲೌಕಿಕದಾಗ ಒಂದು ಯಾವಾರ ಹೇಳೋಣ ತಮಾಯಿಗೆ ಏನಪ್ಪ ಯಾಕಂದ್ರೆ ಗಂಡಾಳಿಗೆ ಪಗಾರಿ ಎಟ್ಟಿರ್ತೈತಿ ಬಾ ಐದು ನೂರು ಪಗಾರ ಇರ್ತೈತಿ ಹ ಈಕಿಗೆ ಈಕಿಗಿ ಎಟ್ಟಿರ್ತೈತಿ ಪಿಚು ಗಣಿನ ಪೀರಿಗೆ ಎರಡವಾರಿ ನೂರ ಈಕೀಗ ಎರಡುವಾರಿರ್ತೈತಿ ಮಶೀಬ್ ನಾಳೆ ವಿದ್ಯಾಗ ಅದ ಎರಡವಾರಿ ನೂರ್ ನಮಗಿತ್ತಂದ್ರ ಈಕಿಗೆ ನೂರ್ ಇರ್ತೈತಿ ತಮ್ಮ ಅದ ನೂರ ನಮಗಿತ್ತಂದ್ರ ಈಕಿಗ ಇವತ್ತಿರ್ತೈತಿ ಅದ ಇವತ್ತು ನಮಗಿತ್ತಂದ್ರ ಈಕ ಇಪ್ಪತ್ತೈದು ಇರ್ತೈತಿ ಕೀಗಿ ಅದ ಇಪ್ಪತ್ತೈದ್ ಜೇರ್ ಕಡತ ನಮಗಿತ್ತಂದ್ರ ಈಕಿ ಸಾಡ್ಯಾಬಾರ ಉಳಿತ್ ಮಶಿಬನಾಳು ವಿದ್ಯಾಗ ಹ ಸಾರಿ ನೀಂಗ ದೊಡ್ಡಕ್ಕೆ ದೊಡ್ಡ ಕ್ಯಾಗಬಾರ ಬರಂಗಿಲ್ಲ ಯಾಕಂದ್ರ ಕುಸ್ತಿ ಮನಗಂಡ ನಡದತ್ತಿ ಹೌದು ಕುಸ್ತಿಯರ ಪಲ್ಯಾಗ ಮನಗಂಡ ನಡದೈತಿ ಹಿರಿಯ ಬಂದ ಏನಂತ ಹೇಳ್ತಾರ ಏ ತಮ್ಮ ಬಾಲಿಕಾಯಿ ಕುಸ್ತಿ ಮಾಡಿ ಹೋದ್ರೆ ನಡೀತೈತಿ ಅನ್ನ ಕೇಳಾಕ ಬಂದಾರ ತಮ್ಮ ಅವ್ರು ಹೌದು ಬಾಲಿಕಾಯಿ ಕುಸ್ತಿ ಮಾಡಿ ಅಂದ್ರೆ ಹೆಂಗ ನೋಡುವ ಅವರು ಒಂದು ಪ್ರಶ್ನೆ ಕೇಳುತ್ತಾರೆ ಏನಂತ ಕೇಳ್ತಾರೋ ಏನು ಕೇಳ್ತಾರಪ್ಪ ಪರಮಾತ್ಮ ಏನ ಹೆನ್ನಿಲ್ಲ ದ ಹುಟಾನ ಅಂತ ಒಂದು ಪ್ರಶ್ನೆ ಮಾಡ್ಯಾರ ಅವ್ರು ಹೌದು ಪರಮಾತ್ಮ ಹೆನ್ನಿಲ್ಲ ದ ಹುಟಾನ ಅಂತ ಅವರು ಪ್ರಶ್ನೆ ಮಾಡ್ಯಾರು ಹೌದಾ ಇವ್ರ ತಾಯಿ ತಂದೆ ಇದ್ದಾಕಂದ್ರೆ ನೋಡು ನಾನು ವಿದ್ಯೆ ಇದು 10 ಹಿಡಕೊಂಡೆ ಹಾ ಏನು 10 ಗಂಟೆ ಹಿಡಕೊಂಡ ಈ ಯಾತಾ ತಮ್ಮ ಟೈಮ್ ಈಗ ಮೂರ್ ಆಗ ಮೂರ್ ಬತ್ತು ಹತ್ತು ಹಿಡ್ಕೊಂಡ ನಾವು ಕಾರ್ಯಕ್ರಮ ಹೆಂಗ ಕೊಡ್ಕೊತ ಪರಮಾತ್ಮ ಹೆಣ್ಣ ಹುಟ್ಟಿ ನಾ ಹೇಳ್ಕೊತ ಬಂದಿ ಏನಂತ ಬಂದಳು ಏನಪ್ಪ ಆಕಿಗೂ ಗೊತ್ತಾಗಿಲ್ಲ ಮತ್ ಇವೇನ ಕೇಳಿ ಅನ್ಲಾ ಅಣ್ಣ ಇವಗೂ ಗೊತ್ತಾಗಿಲ್ಲ ಆಕೆದನಕ ಒಟಾಟ ಇದ್ದನೋ ಇೊಂದು ಇದ್ದೈತೆ ಮಾಸ್ಟರ್ ಹೌದು ಆ ಉಸಿರು ಉಟ್ಟಿ ಉಸಿರು ಉಡಿದ್ರ ಹೋಗಲಿ ಯಾಕಂದ್ರೆ ಆಕೆ ಒಂದು ತಗೈತಿ ಇವurde ಇದ್ದತ್ತಿಗೆ ಮಾಸ್ಟರ್ ಹೌದು ಯಾಕಂದ್ರೆ ಏನಾಗೈತಿ ಹಾ ನೋಡು ಪರಮಾತ್ಮ ಹುಟ್ಟಬೇಕಾದ್ರೆ ಹೆಣ್ಣಿಲ್ಲ ಏನು ಇಲ್ಲ ತಿಳಿಯಿದ ನಾವು ಹೌದು ನೀರ ನಿರಾಕಾರ ನೀರ ನಿರಾಕಾರ ಅಚಕಡೆ ನನ್ನ ಪರಮಾತ್ಮ ಹುಟ್ಟಾಣೋ ಹಾ ಮೂಲ ಸ್ತಂಭದಾಗ ಬೇಕಾದ್ರೆ ಓದಿ ನೋಡ್ಕೋತು ನಿನಗೆ ಹೇಳೇನ ಹೇಳೇನು ತಮ್ಮ ಹೇಳ್ರು ಏನು ಆದರೂ ಇವ್ರು ಏನು ಮಾಡ್ಯಾರ ಮತ್ತು ಪರಮಾತ್ಮ ಹೆಣ್ಣು ಇಲ್ದೆ ಹುಟ್ಯಾನು ನಾನು ಆತು ಬಂದಾರ ತಮ್ಮ ಹಂಗೇನಾಗಂಗಿಲ್ಲ ಹೆಣ್ಣು ಇಲ್ದೆ ಹುಟ್ಟಿದಾವ ನನ್ನ ಪರಮಾತ್ಮ ಅದನು ತಾಯಿಲ್ಲ ತಂದಿಲ್ಲ ಬಂದಿಲ್ಲ ಅಂದಿಲ್ಲ ಬಂದಿಲ್ಲ ಬಲಗಿಲ್ಲ ಹಸುವಿಲ್ಲ ತ್ರಸೆ ಇಲ್ಲ ನೀರಡಿಕಿಲ್ಲ ಜನನಿಲ್ಲ ಮರನಿಲ್ಲ ಏನೇನೂ ಇಲ್ಲದ ಅವ ನನ್ನ ಪರಮಾತ್ಮ ಅದನು ಹಾಂ

ಯಾಕಂದ್ರ ತಮ್ಮ ಏನ್ ಮಾಡ್ಯಾರ ಕೇಳಿ ತಮ ಈಗ ಏನ್ ಮಾಡಿ ಆಕೈತಳು ಆಕಿನ ಹೊಳ್ಳಿ ಕೇಳ ಆಕಿಗೆ ಏನ್ ಕೇಳಿ ನಂಬು ಅಂತ ಆಕಿಗೆ ತರಕಿಲ್ಲ ಈಗ ವಿದ್ಯಾಗ ಅಟ್ಟ ಆಕೆ ಕೇಳಿ ಹೋಗ್ಯ ಮಾಸ್ತರ್ ಅಭಿಯೋದ ಅದ್ರಾಗ ಯಾಕಂದ್ರ ಏನ್ ಹಾಕೈತಿರಿ ಬೇಲಿನ ಕೂತ ಹೊಲಾ ಮೇದಂಗ ಬೇಲಿಗೆ ತಳಿ ನಾವ್ ಏನು ಮಾಡಿರ್ತೇವೆ ತ್ವಾಟಾ ಕಾಯಿಲೆ ತಳಿ ಬೇಲಿ ತಮ್ಮ ಯಾಕಂದ್ರೆ ಬೇಲಿನ ಎದ್ದು ಹೊಲ ಮೇಯಾಕೈತಂದ್ರೆ ಏನು ಮಾಡಕ್ಕೆ ಬರ್ತೈತಿ ತ್ವಾಟ್ ಹಂಗೆ ಉಳಿತೈತಿ ತ್ವಾಟ್ ಉಳಿಯಂಗಿಲ್ಲ ಆ ಆದಾಗ ಮಾಡಕ್ಕೆ ಹೋಗ್ಬೇಡ್ರಿ ಯಾಕಂದ್ರೆ ನಿಮ್ಮ ಕೈ ಮುಗಿದು ಕೇಳ್ಕೊಬೇಕಾಗೈತಿ ಯಾಕಂದ್ರೆ ನನಗೆ ಆಕೆ ಇಲ್ಲಿ ತಂದ ಹಚ್ಚೇರಿ ಅಂದ್ರೆ ಯಾಕಂದ್ರೆ ಕುಸ್ತಿ ಯಾವ್ದು ಬೀಳ್ತದೆ ಯಾವ್ದು ಹೇಳ್ತೈತಿ ಇಟ್ಟ ವಿಚಾರ ಮಾಡೋದಾಗದ ಆಗದ ನಿಮಗೆ ಯಾಕಂದ್ರೆ ತಮ್ಮ ಏನು ಮಾಡ್ಯಾರ ಕುಸ್ತಿ ಹಿಡಿದು ಹೋಗ್ಯಾಳ ಅಂತ ಆಕೆ ಅಂದ್ರೆ ಹ್ಯಾಂಗ್ ಇಡಾತೆ ಹ್ಯಾಂಗ್ ಇಡಾಪ ನಾ ಹೇಳಿನ ತಮ್ಮ ಕೂಂಡಿ ಹೆರಿ ಬೇಕು ಚಾಟಿ ಹರದ ಬರದು ಹಂಗ ಕುಸ್ತಿ ಹಿಡಿ ನಾ 나 ಹೇಳಿ ಹೋಗಿನಿ ಏನು ಹೇಳ್ತಾರ ಏ ಕುಸ್ತಿ ಮೊದಲು ನಾನು ಉಗದನೆ ತಿ ಕೇಳಿ ಹೋಗ್ಯಾಳ ತಮ್ಮ ಹಂಗ ನೋಡು ಹಂಗೇನೇ ಹೇಳಾಕ ಬರಂಗಿಲ್ಲ ಹೌದಾ ಆದ್ರೆ ಏನು ತ ಹೇಳ್ತಾಳೋ ಏನು ಹೇಳ್ತಾರು ಇನ್ನೊಂದು ಮಾತು ಕೇಳ್ತಾಳ ಏನು ಅಂತ ಕೇಳ್ತಾಳ ಅಂದ್ರ ತಮಾ ಏನು ಕೇಳ್ಯರು ಬಬಲಾದಿ ಸದಾಶಿವ ಮುತ್ಯಾಗ ಹಾ ಶೇರಿಗೆ ಸುತ್ತಾರತ್ತ ಸೀರೆ ಸುತ್ತಾರತ್ತ ಮಾಸ್ತರ್ ಕಳಸಕ್ ಸೀರೆ ಸುತ್ತ ಸುತ್ತುತ್ತ ನಮ್ ಮುಂದೆ ಹೋಗಾಗಿಲ್ಲ ತೀರ ಯಾಕ ನಮ್ಮ ತಾಯಿ ಹೆಚ್ನೆಳೋ ತೀಕೆ ಈಕಿ ಯಾದ್ರಾಗ ಯಾರ ವಿದ್ಯ ಆಕಿದ ಅಲ್ಲಿ ಸೀರೆ ಸುತ್ತೈತೆ ಈಕಿಗೆ ಚಿಂತಿ ಬದೈತ ನಾನು ಸೀರೆ ಅಲ್ಲಿ ಹೋಗೇತಿ ಅಂತ ಹೇಳಿ ಈಗ ಪೇತ್ರನೂ ಸಿರಿ ನಾಟಕ ಸಿರಿ ಉಟ್ಕೋ ಅಂತ ಹೇಳಕ್ಕೆ ಹಿಂದೂ ಸಿರದಾಡತತೆ ತಮಾ ಆ ಕ್ಯಾಂಗ್ ಉಟ್ಕೊಂಡಾರನ ಅಕಿಗೆ ಗೊತ್ತಿಲ್ಲ ನೋಡು ಇಕ್ಕಿಗೆ ಒಂದು ಮಾತು ಹೇಳಬೇಕಾಗಿತ್ತು ಏನಪ್ಪ ದೇರಿಗೆ ಸೀರೆ ಸುತ್ತ್ಯಾರ ಅಣಕತನ ಹೋಗಂಗಿಲ್ಲ ತೀ ಕೇಳ್ತಾಳೆ ಹಂಗೇನಾಗಿಲ್ಲ ಇಲ್ಲಿ ಏನಾಗೈತಿ ಬರೇ ತಮ್ಮ ಏನಾಗೈತೆ ಅಲ್ಲಿ ಸದಾಶಿವಮುತ್ತಿ ಅಂದ್ರೆ ಹೆಂಗೆ ಅದಾನು ಹೆಂಗೆ ಇದಾರಪ್ಪ ಯಾಕಂದ್ರೆ ನೋಡು ನಿಮ್ಮಂಥವ್ರು ಮೊಗಲಾಗಿಲ್ಲದ ನಿಮ್ಮಂಥವ್ರಿಗೆ ಗಂಡಾಗಿ ತೋರಿಸ್ಯಾಣ ನಾವು ಹಂ ಹೆಂಗಾಗಿ ತೋರಿಸ್ಯಾಣ ತಮ್ಮ ಹಾ ಹರಿಯುವ ಹಾವಿನ ಗಂಡ ಹರಿಯುವ ಹಾವಿನ ಗಂಡ ಹರಿಯುವ ಕಿಚ್ಚನ ಗಂಡ ಉರಿಯ ಕಿಚ್ಚಿನ ಗಂಡ ಹಾಪುರ ಮಹಾಲಕ್ಷ್ಮಿ ಗಂಡ ಕೊಲ್ಲಾಪುರ ಮಹಾಲಕ್ಷ್ಮೀ ಗಿರ ಅಂದ್ರೆ ಮಶಿಬನಾಳ ವಿಜ್ಞಾನ ಗಂಡ ಊರ್ ಲೋಕ್ ಮುಂಡಿ ಭಜ ಎಟ್ಟ ಮಂದಿನ ಮಾಡ್ಕೋತಿ ಮಾಡ್ಕೋ ಹೋಗಿ ಅವ್ನ ಮಗಲಾಗ ಕೊಂಡೋಗ ಕರ್ಕೋಂಗಿಲ್ಲ ನಾಲ್ಕು ಹೌದಲ್ವಾ ಯಾಕಂದ್ರೆ ಬಾಳ ಮಂದಿ ಯಾರು ಎಂತ ಬಡ್ತಿ ನೀಂಗಿಲ್ಲ ಅವ್ರ ತುಡುಕಿನಾಗ ಹೋಗಿ ನೀ ಸಿಗಬಾರ ನೀ ಸಿಕ್ಕಂದ್ರೆ ಅಲ್ಲಿ ಉಳಿಯಂಗಿಲ್ಲ ಹೌದು ಯಾಕಂದ್ರೆ ತಮ್ಮ ಹಾಂ ಅಂತ ಚಂದ್ರವು ತಾಯಿ ಸುದಿಕಿ ಏನೆಲ್ಲ ಮಾಡ್ಯಾಳ ಅಂದರು ಅವ್ನ ಸಿಕ್ಕಿಲ್ಲ ಅವನ ಸದಾಶಿವ ಮುತ್ಯ ಆಕಿಲ್ಲ ಮತ್ತು ಈಕೆ ಬಂದಾಳೆ ನಿನ್ನ ಹುಟ್ಟಿ ಒತ್ತ ಕಂಡು ತೆರದಲ್ಲು ನಾ ನೋಡುತ್ತೆ ನಾವು ಅಂತ ಬಂದಾಳೆ ತಾಯಿ ಬರ್ಬೇಕಾದ್ರೆ ಅಲ್ಲಿ ಬಬಲಾಯಿಗೆ ಹೆಂಗೆ ಬಂದಾಳೆ ಹೆಂಗೆ ಬಂದಾಳೆ ಬರ್ಬೇಕಾದ್ರೆ ಆಕೆ ಯಾರು ರೂಪ ತೊಟ್ಕೊಂಡು ಬಂದಾಳು ಹಾಂ ಗೊತ್ತಿಲ್ಲ ಯಾಕಂದ್ರ ಶಾನ್ಯ ಇದ್ದಂದ್ರ ಇನೇಮಿಗೆ ಬಂದ ಹೇಳಿ ಇನೇಮಿಗೆ ಬಂದ ಹೇಳಿ ಯಾರು ರೂಪಲೇ ಬಂದಾಳ ಹೌದಲು ಯಾರು ಹನುಮಾನ ಸಿಕ್ಕಯಪ್ಪ ಭಾಳ ಚಂದ ಕೇಳ್ತಾಳೆ ತಮ್ಮ ಹಾಂ ಯಾಕಂದ್ರೆ ನಾವ್ ಏನ್ ಕೇಳಿ ಹೋಗಿದ್ವು ಏನ್ ಗಾಂಡನಿಂದ ಮುಕ್ತಿ ಗಂಡನ ಬಿಟ್ಟರೆ ಸದ್ಗತಿ ಇಲ್ಲ ಗಾಂಡನಿಂದ ನೀ ಪಾದ ಪೂಜೆ ಮಾಡಿದ್ರ ದಿನನಿತ್ಯ ಗಾಂಡರ ಪೂಜೆ ಯಾರು ಮಾಡ್ತಾರಲ್ಲ ಅವ್ರಿಗೆ ಸದ್ಗತಿ ಆಕತಿ ಮುಕ್ತಿ ಆಕತಿ ನಾವ್ ಹೇಳಿ ಹೋಗ ಏನು ಏನ್ ತಮ್ಮ ಒಂದ್ ಮಾತಿಗೆ ಬಂದ್ ಎಲ್ಲಿ ಬಂದಾಳು ಶಬರಿಗ ಹೋಗ್ಯ ನೋಡು ಹೌದು ರಾಮದೇವ್ರ ಕಡೆ ಶಬರಿಗ ಶಬರಿ ಏನ್ ಮಾಡ್ತಿದ್ರ ಏನ್ ಮಾಡ್ತಾ ಗಾಂಡು ಇಲ್ಲದ ಮುಕ್ತಿ ಹೋಗ್ಯಳ ತಮ್ಮ ಗಾಂಡು ಇಲ್ಲದ ಆದ್ರೆ ಈಕಿಗೇನೋ ಗೊತ್ತದ ಪಿರ್ತಗಣಿ ಯಾರಿಗೆ ಕಾಯ್ತಳು ಹಾ ಯಾರಿ ಕಾಯ್ತಳು ಆಕೆ ರಾಮದೇವ್ರ ರಾಮದೇವ್ರ ಬರುತ್ತನ ಹಾದಿ ನೋಡಿ ಯಾರ ಇವ್ರ ಶಬರಿ ಹಾ ಈಕೋಡ ಮಶಿಬ ನಾಳೆ ಶಬರಿ ಬಾಯಿ ಮಾಡ್ಕೊಂಡು

ರ ಮೊದಲು ಎಷ್ಟೋ ಮಂದಿ ಹಾಡಿ ಹೋಗ್ಯಾರು ಜಡದಾಗೆಲ್ಲ ಮೆರದು ಹೋಗ್ಯಾರು ಹೌದು ಈಕೆ ಬಂದಲ್ಲ ಪಿಚುಗ ನೀನು ಪೀರಿ ಇವತ್ತು ಹುಟ್ಟಿ ನೀನು ಕಣ್ಣು ನಾನು ಆಗಿ ಕೊಟ್ಟಿಗೆ ಬಂದ್ರೆ ಇಲ್ಲಿ ಜಗದಾಗ ಮೆರದ ಹಾಡಿ ಹೋಗ್ಯಾರ ತಾನೇತಾರು ಹೌದ ಮತ್ತ ಶಾವ್ರ ಕೇಳೋದ್ ನಾನೊಂದ ಮುಂದ ಕೆಸಿ ಮಾಡಿ ಹೇಳಕೈತೆ ಮುಂದೆ ಕೆಲಸ ಇಲ್ಲ ನೋಡು ಅವ್ರಂಗ ನೀ ನೋಡುವ ತುಕ್ಕಡಿ ತುಕ್ಕಡಿ ಆಗಂಗಿಲ್ಲ ನೀ ಒಂದ್ ಕ್ಯಾಲಿಂಗ್ ಕ್ಯಾಲಿ ಅಲ್ಲ ಅವರಾಗ ಒಂದು ನುಡಿ ಒಂದು ತೋರಿಸು ನೋಡ ನೀ ಹೌದಲ್ಲ ಯಾಕಂದ್ರೆ ನೋಡು ಒಂದು ಜನಮೆಚಿಗೆ ನಡೆದಂತೆ ಅಂದ್ರ ಅದನ್ನ ನಡೆದಂತೆ ಅಂದ್ರ ಅದನ್ನ ಬಾಳ ಮಾಡಿ ವರ್ಣನ ಮಾಡಿ ತೋರಿಸುತರ ಆಗಿರಂಗಿಲ್ಲ ಅದ ಅದ ಕಾ ಕೋಣ ಕಾಪೈತಂದ್ರ ನೋಡು ಮಸಿ ಬಳ ವಿಜಾ ಹೇಂಗಾಗಿತ್ತು ಮಾಸ್ತರ ಏನಾಗಿತ್ತು ಮಾ ನೋಡು ನಾ ಅಂಬು ಅಂತ ಅಹಂಕಾರ ಬಂದೈತಿ ಹೌದ ನೀ ಅಣ್ಣ ಮುಂದೆ ಹೊಕ್ಕತ್ತಿ ಕರೆ ನಾ ಅಂದ್ರೆ ನಾ ಸಾಗೋದಗದು ಬಂದಿರ್ತೈತೆ ಅಲ್ಲಿ ಅದ್ರ ಸಂಬಂಧ ಮಸಿ ಮನಾಲ ವಿದ್ಯಾಗ ಹೇಳೋಣ ತಮ್ಮ ನಾನು ನಾ ಅಣ್ಣ ನೀ ಅನ್ನು ಇನ್ನೊಂದು ನಾಲ್ಕು ದಿನ ತಾಳತಿ ನಾ ಅಂದ್ರೆ ತಾಳಂಗಿಲ್ಲ ವಿದ್ಯಾಸಿ ರೀ ಹಾಂ ನೋಡು ಎರಡನೇ ತಲೆ ಹಿಡ್ಕೊಂಡು ನೀ ಹಾಡಿಕೆ ಮಾಡ್ಕೊತ ಬಂದೈತಿ ನಿಮ್ಮವ್ವ ಹಾಡ್ತೀಳ ಮೊದಲು ಮೊದಲು ಗೂಗಾಡ ಶಾಂತ ಬಾಯಿ ಆಯ್ತು ನಿಮ್ಮವ್ವ ಹಾಡ್ಯಾಳು ಹಾಂ ಅಕ್ಕಿದಿಂದ ಅಕ್ಕಿ ರಕ್ತ ಹಿಡ್ಕೊಂಡು ನೀ ಕಲತದಿ ನೀ ಹಾಡಾಕ ಬಂದೋದಿ ಈಗ ಯಾಜ್ಞೆ ತಲಿ ಆದ್ರ ನಿಂದ ಯಾಜ್ಞೆ ತಲಿ ಐತಿ ಈಗ ಆದ್ರೆ ನಮ್ದು ನೋಡಿ ನಾಲ್ಕನೇ ತಲಿ ಹಿಡ್ಕೊಂಡು ಬಂದೈತಿ ಹೌದು ಹಂಗ ಹಂಗ ಬಾ ನಾಲ್ಕನೇ ತಲಿ ಹಿಡ್ಕೊಂಡು ಬಂದೈತಿ ಮೊದಲು ನಮ್ಮ ಮುತ್ತಾಂತ ಹಾಡ್ತಿದ್ ಹೌದು ಅದನ್ನ ನಂತರ ನಮ್ಮ ಕಣದಾಳ ಲಕ್ಷ್ಮಣ ಅಂತೇಳಿ ಅವ್ರು ಆದ್ರೂ ಹಾಡ್ಯಾರ ನಮ್ಮ ಅಜ್ಜಾಗೋಳು ಹೌದು ಅದ್ರ ಯಾರು ಹಾಡ್ಯಾರ ಸ್ವತಃ ಇವರ ನಮ್ಮ ಅಪ್ಪ ಅವ್ರು ಹಾಡ್ಯಾರ ಹೌದು ಅವ್ರ ಹಿಂದೆ ಈಗ ನಾ ಹಾಡಾಕತ್ತೇನೆ ನೋಡಿ ಎಲ್ಲಿ ಹಿಡ್ಕೊಂಡು ಬಂದೈತಿ ಹಾ ಯಾಕಂದ್ರೆ ನಾಲ್ಕನೇ ತಲೆಮಾರಿ ಹಿಡ್ಕೊಂಡು ನಮ್ದು ಬಂದಿಲಿ ಎರಡನೇ ತಲೆಮಾರಿ ಹಿಡ್ಕೊಂಡು ಈಗ ಬಂದಚ್ ನಾವು ಹೆದ್ಸತ್ ಹೇಳ್ತಾಳ ತಮ್ಮ ಯಾಕಂದ್ರೆ ನೋಡು ಅಲ್ಲೇ ಇಡಬೇಕಾದ್ರೆ ಯಾಕಂದ್ರ ಹೇಳಿ ಮಾತಾಡಸ್ಕೋಕಿತ್ರ ಅವರಾಗೆ ಮಾತಾಡ್ಬೇಕು ಅಂದ್ರೆ ಒಂದು ಮರ್ಯಾದೆ ಇರ್ತೈತಿ ಅದಕ್ಕೆ ನಾವಾಗೆ ಹೇಳಿ ನಾವಾಗೆ ಕೆಡ್ಸ್ಕೋಬಾರದು ಇರ್ಲಿ ತಮ್ಮ ಮಶೀಬ್ ಶಾನಿ ಆದಕ್ಕಾಕಿ ಶಾನಿ ಆದ್ರೆ ನಿನಗೊಂದು ಮಾತು ಕೇಳ್ತಾಳ ತಮ್ಮ ಏನಂತ ಕೇಳ್ತಾಳು ಏನ್ ಯಾಕಂದ್ರ ನಿಮ್ಮ ರಾಮದೇವ್ರ ಒಂದು ಹಗಸನ ಮಾತು ಕೇಳಿ ವಿತಾನ ಬಿಟ್ಟ ಬೇಕಾದ್ರೆ ಅಟ್ಟ ಸಣ್ಣವಾಗಿ ಅನ್ ದೊಡ್ಡವ ಹೆಂಗ ಆಗಿದ್ಯತ್ ಕೇಳಾಳತ್ತಮ್ಮ ತಮ್ಮ ಹೌದಾ ಕೇಳಾಳ ತಮ್ಮ ಮುಂದೆ ಒಂದು ಪದ ಅಂದ್ ನೋಡೋಣ ಈ ಮಾತು ಸರಿ ಅಲ್ಲೇ ಸಕಡಿ ಮಿನ ಪಾರಂಗರ ಸಂಬರ ಸರಿ ಅಲ್ಲಿಯಮಾತ್ಮಾ ಗ ಪಾರ್ತಿ ಮುಗದ ಬಾಡಿಯ ಲೀಲ ಯಾಕಂದ್ರ ತಮ್ಮ ಆ ಪಾರ್ವತಿ ಅಲ್ಲಿ ಕೇಳಕೈತಳ ಪರಮಾತ್ಮನ ಹೌದು ಈ ಎಲ್ಲ ನೀವು ಸಜ್ಜು ಮಾಡ್ಬೇಕಾದ್ರೆ ಹೆಂಗ ಮಾಡಿರಿ ಪರಮಾತ್ಮ ಅಂತ ಹೇಳಿ ಹೌದು ಆ ಪಾರ್ವತಿ ಅಲ್ಲಿ ಪರಮಾತ್ಮನ ಕೇಳಕೈತಾಳು ಹಾ ಈಗ ಮುಷಿಬನಾಳ ಪಾರ್ವತಿ ನನ್ನ ಕೇಳಕ ತಮ್ಮ ಸೃಷ್ಟಿ ಮಾಡ್ಬೇಕಾದ್ರೆ ಹೆಂಗ ಮಾಡಿರಿ ನೀವು ಅಂತ ಹೇಳಿ ಯಾಕಂದ್ರ ಸೃಷ್ಟಿ ಹೆಂಗ ಮಾಡಿ ನಂಬುದು ಹೇಳುತ್ತಾನೆ ಕೇಳ ನನಗ ಏ ಪರಮಾತ್ಮನ ಪಾರ್ವತಿ ಕೇಳ್ತಾಳೋ ಏ ಕಯ್ಯ ಮೊಗದ ಬಾಡಿಯ ಲೀಲಾ ಮತ್ತೊಮ್ಮೆ ಕೇಳ್ ಕಯ್ಯ ಮೊಗದ ಬಾಡಿಯ ಲೀಲಾ ಏ ಸೃಷ್ಟಿ ಆಕಾರವಿದು ಹೆಂಗ ಅಂತ ಹೇಳರೆ ಮಾರಾಬಾಡ್ರೆ ಸಾನೆತಾಪಶೀಲಾ

ಏ ಹೂ ಪಾತರಾಗಿಲ್ಲ ಯಾಕುವೇ ನೀನು ಅಂತ ಹೇಳು ಮಾರಲ್ಲ ಆಗಿದ್ದೇ ಇರಲ್ಲ ಏ ಅಷ್ಟ ದಿಕ್ಕಗಳು ಅಷ್ಟ ಗಾರೋ ಕೇಳ ಸತ್ತ ಸಮುದ್ರ ಏನೇನು ಇಲ್ಲ ಮತ್ತೊಮ್ಮೆ ಕೇಳ ಸಪ್ಪ ಸಮುದ್ರ ಏನೇನು ಇಲ್ಲ ಅಷ್ಟ ದಿಕ್ಕ ಇಲ್ಲ ಸೂರ್ಯ ಚಂದ್ರರಿಲ್ಲ ಮೇಲೆ ಆಕಾಶ ಎದ್ದಿಲ್ಲ ಮುಗಿಲ ದಿಕ್ಕ ಇಲ್ಲ ಸೂರ್ಯ ಚಂದ್ರರಿಲ್ಲ ಮೇಲೆ ಆಕಾಶ ಎದ್ದಿಲ್ಲ ಮುಗಿಲ

tha ma ji ya வடி ஒ ஒாக்குமா உ வடி ஒாகன மாஸ்டாக்க ஏன்தடி ஒம்பத்தமா ஆஹ் எதக்க அந்த ஒழி ஹிந்த் ஆளு வர்சித ಚಿಮುಚು ಅನ್ನೋದಾಗ ನಿನ್ನ ಕಡೆ ಐತೆ ಅದು ಕರೆ ಐತಲ್ಲ ನಾ ಮತ್ತೆ ಕತ್ತಿ ಚಿಮುಚು ಹೌದೌದು ಇದು ಗ್ವಾಂಬಿ ಕರೆ ಐತಲ್ಲ ಚಿತ್ರದಾಗಿನ ಗೊಂಬೆ ತಮ್ಮ ಇದೆ ಎಂತ ಗೊಂಬೆ ಮಾಸ್ತರ ಮಾಡ್ಕೊಂಡ್ ಗೊಂಬೆ ಯಾಕಂದ್ರ ಮಾಡ್ಕೊಂಡ್ ಗೊಂಬೆ ಅಲ್ಲಿದ ಸಂತ್ಯಾಗ ಸಿಗತಾವಲ್ಲ ಮಾಸ್ತರ ಚಿಮುಕಂದ್ರ ಒದರು ಅಂತ ಗೊಂಬೆ ರಬ್ಬಲ್ ಗೊಂಬೆ ರೊಬ್ಬಲ್ ಗೊಂಬೆ ಇದ್ದಂಗಿದ ಮಾಸ್ತರ ನಾವು ಹಿಚ್ಕಾಣ ಯಾಕಂದ್ರೆ ಬರೀ ನಾವು ಹಿಚ್ಕಾಣ ಚಿಮುಕ್ ಅನ್ನೋದಾಗದ ಈಕೆದ ಹೌದ ಕಾಲಾಗ ಹಾಕಿರ್ತೇವ ನಾವು ತಮ್ಮ ಕಾಲಾಗ ಆ ಏನು ಮಾಸ್ತರ ಚುಂ ಚುಂ ಅಂತ ಬೆನ್ನ ಹತ್ತಲ್ಲ ಚುಂ ಚುಂ ಕಣ ಕೊತ್ತು ಬೆನ್ನ ಹತ್ತು ಅಷ್ಟದಗದಿಕ್ಕೆ ಐತಿ ಹೌದು ಯಾಕಂದ್ರೆ ನಾವು ಹೆಂಗ್ ಹಿಚಕತಿ ನೋಡು ಹಾಗೆ ಚುಂಕ ಅನ್ನೋದು ಅಟ್ಟದಗದಿ ಐತಿ ಮಾಸ್ತರ ಹೌದೇ ಅದರ ಸಮಾನ ನಾವು ಹಿಚ್ಕೊತ್ತು ಹೋಗಬೇಕagitike ಬೆನ್ನ ಹತ್ತುದ ಅಟ ಒದ್ರ್ಕೊತ್ತು ಧಮ ಚುಂ ಚುಂ ಅಂತ ಗೊತ್ತು ಬರುದ ಅಟ್ಟ ನಿನ್ನದ ಅದಕ್ಕೆ ಏನಂತ ಕೇಳ್ತಾಳು ನಮಗೇನ ಕಾಯಿಲ್ ಮೇಲಿನ ಅಂತ ನಾವ್ ಹೇಳ್ತಾಳೆ ನಾವ ಕಾಯಿಲ್ ಮೇಲಿನ ಅಂತ ಹೇಳ್ತಾಳೆ ಧೂಳತ್ ಈಕೆ ಹೆಚ್ಚಿನ ತಮ್ಮ ಹೌದು ಕಾಲು ಮೇಲಿನ ಧೂಳತ್ ಹೇಳ್ತಾಳು ಬಂಡಿ ನಡದ ತಮ್ಮ ಬಂಡಿ ನಡದ ಬಂಡಿ ನಡ್ದಾಗ ಏನ್ ಮಾಡತ್ತ ಅದ್ರ ಒಂದು ನಾಯಿ ನಡದತ್ತ ನಾವು ನಾಯಿ ಅಂತ ನಾಯಿ ತಮ್ಮ ಹಸಿಂತ ನಾಯಿ ಹೌದು ಮಶೀಬ್ ಅಂತ ವಿದ್ಯಾ ಅಂತ ನಾಯಿ ನಡ್ದು ಹೆಣ್ಣು ನಾಯಿ ಗಾಡಿ ಹೊಡ್ಯಾವ ಬೇಕಲ್ಲ ಗಾಡಿ ಪತ್ತಿರಿ ಡ್ರೈವರ್ ಹೊಡಕೊಂಡ್ ಹೊಂಟದ್ ಹಾ ಹೆಂಗ ಅವಾಗ ಹೆಂಗ ಬೇಕು ನೋಡ್ ಹಂಗ ತಿರುಗಾಡ್ಕೋತ್ ಹೊಂಟದ ಡಾವೇರ್ ಬೇಕಲ್ಲ ಮತ್ತ ತಮ್ಮ ಗಾಡಿಯಾಗ ಡಾವಲ್ದ ಓಡತೈತಿ ಓಡಾಂಗಿಲ್ಲ ಓಡಾಂಗಿಲ್ಲ ಅದ ಮೊದಲು ಒಳಗ ಡಾವೇರ್ ಬೇಕು ಅವಾಗ ನಿನ್ನ ಗಾಡಿ ಚಲನ ಒಲನ ಅಲ್ಲಿ ಅವಾಗ ತಮ್ಮ ಗಾಡಿ ನಡ್ದಾಗ ಹೆಣ್ಣು ನಾ ಏನ್ ಮಾಡ್ತಳು ಏನ್ ಮಾಡಿಗೆ ನಡೆದಾಗ ತಮ್ಮ ಗಾಡಿ ಎಲ್ಲ ನಾನು ನೋಡ್ ನಂದು ಪವರ್ ಚಲೋ ಈಗ ಅಂತಾದ ತಮ್ಮ ಇದೊಂದು ನಾಯಿ ಇದು ಹೆಚ್ಚಿನ ನಾಯಿ ಗಂಟೆ ಬುದ್ಧ ನಮಗೆ ಹೊತ್ತು ಹೌದಲ್ಲ ಹೆಂಗೆ ನಾಯಿ ನಮಗ ಮಾಡಿ ಬಾಳಿಗೆ ಯಾಕಂದ್ರೆ ನೋಡು ನಾ ಎನ್ ಒಲ್ಯಾಕರೆ ನಾ ಏನು ಒಲೆಕರೆ ನಿನ್ನ ಮಾಯಿಗೆ ನಾ ಯಾಕೆ ಬೇಕಾಗೈತಿ ಮಾಯಿಗೆ ನಾಯಿದಿಂದ ಬಾ ಒಣಗಿದು ನಿನ್ನ ಮಾಯಿಗೆ ಕರೆ ಐತಲ್ಲ ಮಾಸ್ತರ ಪದ್ಜೆಂಟು ನಾಯಿಗೆ ಸತ್ತ ಸುತ್ತ ಆಯ್ತಾವು ಆ ಹ ಹ ನಿನ್ನ ಮಾಯಿಗೆ ನಾ ಯಾಕೆ ಬೇಕಾಗೈತಿ ನಾ ಯಾಕೆ ಬೇಕಾತು ಇಪ್ಪತ್ತು ದಗದ ಹತ್ತಬೇಕಾದ್ರೆ ಏನು ಕಾರಣದಿಂದ ಇದ್ರಿಂದ ಆಗೈತಿ ಏನು ಕಾರಣದಿಂದ ಹೈತದೋ ಹೌದಲ್ಲ ಯಾಕಂದ್ರೆ ಭಾಳ ಚಂದ ಕೇಳ್ತಾಳು ಶಾನೆದ ನೀತಿ ಹೊತ್ತು ಹೌದು ಅದೇ ಹೋಯ್ತಂದ್ರೆ ನೀ ಯಾರು ನಾ ಯಾರು ಹೌದು ಯಾಕಂದ್ರೆ ಹಂಗೇನು ಮಾಡಕ್ ಹೋಗ್ಬೇಡ ವಿದ್ಯಾಶ್ರೀ ಹಾ ಇನ್ನೊಂದು ಮಾತು ಏನಂತ ಕೇಳ್ತಾಳು ರಾಮದೇವರು ಶೀತನ ಕಲಕ್ ಹೋಗ್ರ ಅಗಸನ ಮಾತನ್ನ ನಂಬಿ ಹ ಯಾಕಂದ್ರೆ ಏನಂತ ಕೇಳ್ತಾರೀ ಏನ್ ಅಗಸನ ಮಾತೇವ್ರ ಶೀತಾನ ಬಿಡಬೇಕಾದ್ರೆ ಬಿಡಬೇಕಾದ್ರೆ ಹಂಗ ದೊಡ್ಡ ಕೇಳ್ತಾಳ ತಮ್ಮ ಹೌದು ಮತ್ ಇದು ವಲದ ಒಂದು ಮಾತು ಕೇಳ್ಯಾಳು ಶೀತ ಅಂದ್ರ ಹಾ ಚಾರ್ ಲಾಖ್ ಬಾರ ಹಜಾರ್ ವರ್ಷ ಶೀತಾ ಅಂದ್ರೆ ದೊಡ್ಡಕ್ಕೆ ಅಳತ ಆರು ವರ್ಷ ಇದ್ದಾಗ ತಮ್ಮ ಆರು ವರ್ಷದಾಗ ಏನ್ ಮಾಡಿ ಅಳತೀಕಿ ಏಳು ವರ್ಷ ವರ್ಷ ಆರು ವರ್ಷ ಬಿಡ ಅಕ್ಕಿ ಸುಡ್ತೀವಿ ಹೋದ ಈಕಿ ಪರಶುರಾಮ್ ಬಾಣ ಹೋದ ತಮ್ಮ ಭೂಮಿ ತೂಕದ ಬಾಣ ಇತ್ತದ ಹ ಆರು ವರ್ಷದ ಕಿ ಐತಿವಿ ಅಳು ನೋಡ ನ ಎಟ್ಟ ಪವರ್ ಐತಿ ಅಂತ ಹೇಳ್ತಾಳ ಹೌದಾ ಅದನ್ನ ಬಾಣ ರಾಮನೇಶ್ವರ ಎದಿ ಮೇಲೆ ಹಾಕೊಂಡ ಬಿದ್ದಾನು ಅಮಿಕ್ ನೆಗುವಿಲ್ಲ ಅಂತ ಹೇಳ್ತಾಳು ಹೌದ ಆದ್ರೆ ಸೀತಾನ ರಾವಣೇಶ್ವರ ಒಯ್ಬೇಕಾದ್ರ ಮಾಸ್ತರ್ ಹಾ ಏನಾಗಿತ್ತು ಅಟ್ ನೋಡುವ ಆರು ವರ್ಷದಾಗ ಭೂಮಿ ತೂಕದ ಬಾಣ ನೆಗುದಕ್ಕೆ ನೆಗುದಕ್ಕೆ ಈಗ ದೊಡ್ಡಕ್ಕಿ ಸೀತಾ ಹ ರಾಮದೇವ್ರು ಏನು ಮಾಡ್ತಾನ ರಾವಣ ಒಂದ್ ಈಟು ಕರದ ಮೇಲೆ ವೇಸ್ಯ ಬಾದ್ರಾಯಿಸ್ಕೊಂಡ ಬಂದಾಗ ಹ ತಾಯಿ ಒಂದ್ ಈಟು ಹೊರಗ ಬಂದಾಗ ಹಟ್ಟ ಸಣ್ಣಕ್ಕೆ ಆಗಲ್ವಾ ಅಮ್ಮ ಜೋಡಿ ಬೆನ್ನ ಹತ್ಯೆ ಅಲ್ಲಿ ಸೀತಾ ದೋಟಕ್ಕೆ ಹಿಚನೆಕಿದಾಳ ಹೌದು ಆದ್ರೆ ರಾವಣೇಶ್ವರನ ಬೆನ್ನ ಹತ್ತ ಹೋಗಬೇಕಾದ್ರೆ ಅತ್ಯಂಗ ಸಣ್ಣಕ್ಕೆ ಆಗ್ಯಾಳ ಹೌದು ಮತ್ತೆ ಭೂಮಿ ತೂಕದ ಬಾಣ ನಿಗುವದಕ್ಕೆ ದಾಳಕ್ಕೆ ದೊಡ್ಡಕ್ಕೆ ದಾಳ ಅಂತ ಹೇಳ್ತಿ ಆದ್ರೆ ರಾವಣೇಶ್ವರನ ಬೆನ್ನ ಹತ್ತ ಯಾಕವಾದ್ರು ಎದಕ್ಕೆ ಸಣ್ಣಕ್ಕೆ ಆಗ್ಯಾಳೋ ಏನು ದೊಡ್ಡಕ್ಕೆ ಆಗ್ಯಾಳೋ ಏನು ಕಡಿಮೆ ಬಿದ್ರ ರಾವಣೇಶ್ವರನ ಬೆನ್ನ ಹತ್ತ ಬಂದಾಳ ಇನ್ನೇನು ಹೇಳᱟ ಏನಾರ ಕಡಿಮೆ ಬಿದ್ರಬೇಕಾ ಹೌದಲ್ಲ ಯಾಕಂದ್ರೆ ಏನು ಕೇಳ್ತಾಳೋ ರಾಮದೇವರು ಸೀತಾನ ಕಳಕೋಬೇಕಾದ್ರೆ ಅಗಸ್ ಮಾತ್ರ ಕೇಳಿ ಯಾಕೆ ಬಿಟ್ಟಾನು ಅಂತ ಕೇಳ್ತಾಳ ಆದ್ರ ಅಲ್ಲಿ ನಮ್ಮ ಕಡೆ ಇಲ್ಲ ಕಡೆ ಐತಿ ಶೀತನ ಕಡೆ ತಪ್ಪ ಆಗೈತು ಏನಪ್ಪ ತಮ್ಮ ಆರು ವರ್ಷದ ಶೀತು ತನ್ನ ಗೆಳತಿಯರ್ನ ಕಡಕೊಂಡ ಕಾಡಿಗೆ ತಿರುಗಾಡಿ ಬರ್ಬೇಕತ್ ವಾದಳಿಕ್ ಮಾಸ್ತರ್ ಅರಣ್ಯದಾಗ ಹೌದು ವಾದಾಗ ಏನ್ ಮಾಡ್ತಿದ್ವು ಅಂದ್ರ ಯಾಡ ಗಿಡಿಗಳು ಅಂದ್ರ ಒಂದ್ ಹೆಣ್ಣ ಒಂದ್ ಗಿಣಿ ಒಂದ್ ಗಂಡ ಏನ್ ಮಾಡ್ತಿದ್ವು ಏನ್ ಮಾಡಿದ್ವು ಯಾಕಂದ್ರ ರಾಮಾಯಣದಾಗಿನ ಮಾತು ಮಾತಾಡ್ತಿದ್ವು ಅವು ಯಾರು ಹೌದು ಮಾತಾಡೋ ಟೈಮ್ದಾಗ ಈಕೆ ಶೀತಾ ಹೋಗಿ ಏನು ಮಾಡ್ತಾಳ ಗಿಡಗಳನ್ನ ಕೇಳುತ್ತಾಳ ತಮ್ಮ ಏನಂತ ಯಾವ ವಿವಾಹ ಹಿಂಗ್ ಮಾತಾಡತ್ತಾವ ಅಂದ್ರ ಮುಂದಿನ ಸುದ್ದಿ ಎಲ್ಲ ಮಾತಾಡಕತ್ತರ ಹೋಗೋ ನೋಡಬೇಕು ಹೋಗೋಟಿ ಅಲ್ಲಿ ಯಾಡ ಗಿಳಿ ಕೂತ್ ಮಾತಾಡತ್ತದು ಮಾಸ್ತರ್ ಈಗ ಸೀತಾಬರಿ ಆರ ವರ್ಷದ ಕೆದ ಸಣ್ಣ ಕೆದಿ ಮಾತಾಡುವ ಟೈಮ್ ತಮ್ಮ ಗಬಕ್ನ ಹಿಡ್ಯಾಕೋದೂ ಗಿಡಗಳು ಹಿಡಿಯಾಕ ಹೆಣ್ಣು ಗೋಂಬೆ ಒಂದು ಕೈಯಾಗ ಸಿಗಿತು ಗಂಡು ಗೋಂಬೆ ಒಂದು ಹಾರಿ ಹೋಯ್ತು ಹಾರಿ ಸೀತಾ ಏನ್ ಮಾಡ್ತಾಳು ಏನ್ ಮಾಡ್ಲು ರಾಮ ಸೀತಾ ಅಂದ ನಮದಿ ಎಲ್ಲ ನೀವು ಸ್ಟೋರಿ ಹೇಳುತ್ತೀರಂದ್ರೆ ನಿಮಗೆ ಯಾರು ಹೇಳ್ಯಾರು ಅಂತ ಅದೇನು ನಿಮ್ಮ ಕಡೆ ಐತೆ ಹೇಳಿ ಹೆಣ್ ಗೊಂಬಿ ಹೆಣ್ಣು ಗೋಂಬಿ ತಗೊಂಡು ಬಂದ ಪಂಚರದಾಗಿ ಇಟ್ಲಿಕ್ಕೆ ತಮ್ಮ ಅರಣ್ಯ ಮನಿಯಾಗ ಗಿಳಿ ಗಿಳಿ ತಾಂಡ ಪಂಜರದಾಗ ಇಡ ಅಂತಲೇ ಗಂಡು ಗೊಂಬೆ ಕೇಳ್ತೈತಿ ಏನಂತ ನೋಡು ನಾನು ಹೇತಿ ನಿನ್ನ ತಂದು ಇಟ್ಕೊಂಡೆ ಅಂತಂದ್ರೆ ನಿನ್ನ ದಗದಲ್ಲ ಆಕೆನ ಕಳಿಸಿ ಕೊಡ ನಾ ಬಾಳ ಮರಗಾತನಿ ಆಕಿ ಮರಗಾತಾಳು ಆಕೀಗ ಸದ್ಯದಾಗ ಹೊಟ್ಟಿದೆ ಅದಾಳು ಅಂತ ಹೇಳ್ತಾಳ ನಾವು ಹೌದು ಹೇಳಿದಾಗ ತಮ್ಮ ಶೀತ ಏನ್ ಮಾಡ್ತಾಳು ಏನ್ ಮಾಡ್ತಾಳು ಗಂಡು ಗೊಂಬಿ ಏನು ಹೇಳಿದ್ರು ಹೆಣ್ಣು ಗೊಂಬಿ ಬಿಡ್ಲಿಲಿಕ್ಕೆ ಮಾಸ್ತರ ಹೌದು ಯಾರ ಶೀತಾ ಹೆಣ್ಣು ಗೊಂಬೆ ಬಿಡ್ಲಿಲ್ಲ ಬಿಡ್ಲ ಏನ್ ಮಾಡ್ರು ನಿನಗ ಏನ ರಾಮದ ಶೀತ ಅಂದ ನಿನಗ ಸ್ಟೋರಿ ಗೊತ್ತಾಗೇತ್ ಅಂದ್ರ ಅದನ್ನ ಹೇಳಿ ಪಂಚರ್ದಾಗ ಹಾಕಿಡ್ತಾಳು ತಮ್ಮ ಒಂದ ಒಂದ್ ದಿವ್ಸ ಏನ್ ಮಾಡ್ತೈತಂದ್ರ ಅದ ಹೆಣ್ಣನಗ ಗಿರಿ ತಮ್ಮ ಗಂಡ ಗೊಂಬಿಸಿ ನೆನೆಸಿ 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 ಒಂದು ದಿನ ಸಾವನ್ನಪ್ಪತ್ತೈತಿ ಮಾಸ್ತರ್ ಹೌದು ಸಾವನ್ನಪ್ಪಿದಾಗ ಆದ್ ಸಾವು ಅಪ್ಪ ಕರೆ ತಮ್ಮ ಅದ ಏನತ್ತ ಆಗಿತ್ತು ಏನಾಗಿತ್ತು ಸೀತಾಗ ಒಂದು ಶ್ರಾಪ್ ಕೊಟ್ಟಿತ್ತದ ಏನತ್ತ ಯಾಕಂದ್ರೆ ರಾಮನ ಜೋಡಿ ನೀನು ಮದುವೆ ಮದುವೆ ಆದ ಮೇಲೆ ತಾ ನೀನು ಹೊಟ್ಟಿಲೇ ಇರ್ತಿ ರಾಮದೇವ್ರು ನಿನ್ನ ಅಗಲು ಹಂಗ ಶಾಪ ಕೊಟ್ಟತಿ ಮಾಸ್ತರ್ ಗಿಳಿ ಹೌದು ಕೊಟ್ಟಾಗ ಗಂಡ ದೇವರು ಏನು ಮಾಡ್ತತಿ ಗಂಡ ಗಿಳಿ ಏನು ಮಾಡಿದ್ದು ನನ್ನ ಹೇತಿನ ಗರ್ಭಾವತಿ ಇದ್ದಾಗ ನೀ ಯಾವಾಗ ಬ್ಯಾರಿ ಮಾಡಿದಂದ್ರೆ ನನ್ನ ಗಿಳಿ ಕೊಂದ ಅಂದ್ರ ನೀನು ರಾಮನ ಜೋಡಿ ಇದ್ದಾಗ ನೀ ಹೊಟ್ಟಿಲೆ ಇದ್ದಾಗ ನೀನು ಬ್ಯಾರಿ ಮಾಡ್ತಾನಂತ ಹೇಳಿ ವಾಲ್ಮೀಕಿ ಗುರುಗಳಂತ ಹೋಗೋದು ಬಿಟ್ಟು ಬಿಟ್ಟ ಅವಾಗ ತಮ್ಮ ಗಿಳಿ ಏನಂತ ಹೇಳ್ತೈತಿ ಏನು ಅವಾಗ ಸೀತಾಗ ಸ್ರಾಪು ಕೊಟ್ಟೈತಿ ತಮ್ಮ ಹೌದು ನೀನು ಎಲ್ಲರ ಹೊಟ್ಟಿಲೆ ಇದ್ದಾಗ ಹೊಟ್ಟಿಲೆ ಇದ್ದಾಗ ರಾಮನ ನೀ ಅಗಲತಿ ಅಂತ ಹೇಳಿ ಹಾಂ ಗಿಳಿ ಸ್ರಾಪ ಕೊಟ್ಟೈತಿ ಕ್ರಥಗರನಿ ಯಾರು ಮಾಡ್ಯಾರ ಯಾರು ಮಾಡ್ಯಾರ ಪಾಪದ ಕೆಲಸ ಇವರು ಸೀತಾ ಮಾಡ್ಯಾರ ಹೌದು ಮತ್ತು ಗಪ್ಪು ಕುಂಡಬೇಕಾಗಿತ್ತಲ್ಲ ಈಗ ಪಿಚ್ಗಣಿ ಪೀರಿ ಗಪ್ಪು ಕುಂಡಿರ್ಬೇಕ್ರೆ ಗಪ್ಪು ಕುಚ್ಚಲ ಗಿಳಿ ತಂದು ತಂದು ಇಲ್ಲಿ ಏನು ಮಾಡ್ಯಾಲ್ವೋ ಹಾಂ ತಂದ ಇಲ್ಲಿ ರಾಮದೇವ್ರಿಗೂ ದಾಡಿ ತಂದಳು ತಾನು ದಾಡಿ ಹತ್ಕೊಂಡು ತಮ್ಮ ಮತ್ ಆ ಗಿಳ ಹಿಡ್ಕೊಂಡ್ ಬರ್ಲಿಕ್ಕ ಹಿಂಗದಿರಕಿಲ್ಲ ಆಕೆ ಕಾಡಿಗೂ ಹೋಗಿರಕ್ಕಿಲ್ಲ ಆಕೆ ಆಕಿನ ರಾವಣೇಶ್ವರ ಒಯ್ತಿರ್ಕಿಲ್ಲ ಅವಾಗ ಹಿಂಗೆಲ್ಲ ಗಿಳಿ ಸಾಪ್ ಆಗೈತಿ ಅದ ಗಂಡ ಗಿಳಿ ಹೋಗಿ ತಮ್ಮ ಈಗ ಅಗಸಾಗಿ ಹುಟ್ಟಿ ಬಂದ ನಿನ್ನ ಬ್ಯಾರಿ ಮಾಡತನ ಹೇಳಿದ್ದ ಅದರ ಸಮದ ಅಗಸಾಗಿ ಆ ಗಿಳಿ ಹುಟ್ಟಿ ಬಂದ ನಿಮ್ಮನ್ನ ಇಬ್ಬರುನು ಬ್ಯಾರಿ ಮಾಡೈತೆ ಹೌದಲ್ವಾ ಯಾಕಂದ್ರೆ ಎಂತ ಅದ್ ಏನಾರ ಇತ್ತಂದ್ರ ತಿಳದ್ರ ಮಾತಾಡು ತಿಳಿಲಿಕ್ಕ ಹುಚ್ಚಿಗತ್ಲೆ ಯಾತರ ಮಾತಾಡ್ತಾಳ ತಮ್ಮ ಏನ್ ಹೇಳ್ತಾಳು ನಮ್ದು ಹೆಣ್ಣು ದೇವ್ರಸ್ತೀರಿ ನೀವು ಚಂದ್ರಗುಪ್ತ ಅರಸ ಮಗಳ ಮೇಲೆ ಮನಸ್ಸು ಮಾಡಿ ಮಗಳ ಮ್ಯಾಲೆ ಮನಸ್ಸು ಮಾಡಿ ಏಳು ಕಲ್ಲ ಕಲ್ಲಾಗಿ ಬಿದ್ದಾನು ಪಾತಾಳ ಗಂಗೆ ಆಗ ಪಾತಾಳ ಗಂಗೆ ಒಳಗು ಬಿದ್ದಾನು ಕಲ್ಲಾಗಿ ಬಿದ್ದಾನು ಬರೀ ನೀವು ಹೆಣ್ಣು ಮಕ್ಕಳನ್ನ ಎಸ್ತೀರಿ ನಿಮ್ ಗಂಡ ದೇವ್ರು ಬಿದ್ದಾರ ನಿಮ್ಮ ಗಂಡ ದೇವರು ಬಿದ್ದಾನು ಅವನು ಹೋಗಿ ಎಬ್ಸೋಗ್ಲ ಅಂತ ಹೇಳ್ತಾಳು ಅವ್ ಯಾಕೆ ಬಿದ್ದಾನು ಆದ್ರೆ ಯಾಕೆ ಎಂಬುದು ನಿನಗೆ ಗೊತ್ತಾಗಿಲ್ಲ ಅದೇ ಹೌದು ಈಗ ಸದ್ದ ಜೇರ ಕಟ್ತ ಅವ ಎಲ್ಲರ ಕಲ್ಲಾಗಿ ಬಿದ್ದ ನಾವ್ ಎಲ್ಲರ ಎದ್ದ ಬಂದ್ರ ನಿನ್ ಗಂಗ ಅಲ್ಲಿ ಚಂದ್ರಗುಪ್ತಿ ಅರಸ್ ಈಗ ಸದ್ದ ಎದ್ದ ಬಂದ್ರ ನಿಮ್ ಗಂಗ ಇಲ್ಲ ಮತ್ತ ನೀನು ಇಲ್ಲ ಆಗತಿ ಅಲ್ಲಿ ಹೌದು ಅದರ ಸಂಬಂಧ ಅವ್ ಪಾತಾಳ ಗಂಗೆ ಉಳಿಬೇಕಾಗೈತಿ ಇದು ಅಲ್ಲದ ತಮ್ಮ ಎದ್ದು ಬರಬೇಕಾದ್ರೆ ಒಂದು ಕಾರಣ ತೆಗ ಸದ್ದ ಏನಾಯ್ತು ಬಾ ಈಗ ಕಲಿಯುಗದಾಗ ಬಂದ್ ಏನಾಗೈತಿ ಅಂದ್ರ ಮಾಸ್ತರ ಏನಾಗೈತಿ ಪಂಡ್ರಾಪುರ ವಿಠಲ ಟೊಂಕದ ಮೇಲಿಂದ ಕೈ ತೆಗೆಯಾವ ನಾನು ಹೌದು ಚನ್ನ ಬಸವಣ್ಣ ಪೀನ ಜಗದಾಗ ಹುಟ್ಟಿ ಬರ ಹೋದಾನು ಹುಟ್ಟಿ ಬಂದ ಅವನು ಎಬ್ ಸಾವಿರದ ತಮ್ಮ ಚಂದ್ರಗುಪ್ತ ಅರಸನ್ ಹೌದಲ್ವ ಯಾಕಂದ್ರೆ ಎಂತ ಮುಂದೆ ಆಗೋದೈತಿ ಅದ್ರ ಸಂಬಂಧ ಈ ಕೇಳ್ತಾಳ ಕಲ್ ಆಗಿ ಬಂದಾನು ಅವನ್ ಯಾಕೆ ನೀವೇ ಬಿಸಿಲ ಅಂತ ಕೇಳ್ತಾಳ ತಮ್ಮ ಹೌದಾ ಏನ್ ಮಾಡ ಆದ್ರ ನಮ್ಮವ್ರಿ ಅಲ್ಲ ನಿಮ್ಮವ್ರ ಮೇಲೆ ಏನು ಮಾಡ್ಯಾರ ಅಂದ್ರ ಏನು ಮಾಡ್ಯಾರ ಬರೇ ನಿಮ್ನೇನ ಎಬಸಬೇಕಂತ ಹೇಳಿ ಎಬಸಿಲ್ಲ ಬರೀ ಹಾದು ಹೋಗುವಾಗ ನಿಮ್ಮ ಅಂತ ಅವ್ರು ಎಷ್ಟೋ ಮಂದಿ ಎದ್ದಾರ ಅಂತ ಹೇಳಿ ಹೋಗಿ ನಾ ಮೊದಲ ನಿನಗೆ ಹೌದು ನಿಮ್ಮ ಹಿಲ ರಾಮದೇವರು ಪಾದ ಐತಿ ಇದ್ದಾಳು ಹ ಮತ್ತ ಉದಲಿಕನ ಹೆಂಡತಿ ಒಬ್ಬಕ್ಕೆ ಕಲ್ಲಾಗಿ ಬರ್ತಾಳೆ ಈಗ ಗೊತ್ತಾಗಿಲ್ಲ ನಮ್ಮ ಮಾಸ್ತರ ಯಾಕಂದ್ರೆ ಈಕಿಗೂ ಗೊತ್ತಾಗಿಲ್ಲ ಉದಲಿಕ್ಕನ ಹೆಂಡತಿ ಏನ್ ಮಾಡ್ಯಾರ ಆಕೆ ಗಂಡನ ಮೇಲೆ ಪಾಪ ಮಾಡ್ಯತಮ್ಮ ಹಾಂ ಆಕೆ ಏನು ಮಾಡ್ತೀವಿ ಗೊತ್ತಾತಿನ ದಗದ ಏನು ಮಾಡ್ತೀವಿ ಗಂಡ ಜಿಟ್ಟಿ ಮಾಡೋಣ ಅಂತ ಆಕೆ ಏನು ಮಾಡ್ತೀಳು ಗಿಟ್ಟಿ ಮಾಡ್ತಿಳು ತವ ಹೌದು ರೊಟ್ಟಿ ಮಾಡೋಣನ ರೊಟ್ಟಿ ಮಾಡ್ತೀನ ನಾಂತ್ಲಿ ನಾ ಮಾಡಂಗಿಲ್ಲ ನಾ ಗಿಟ್ಟಿ ಮಾಡ್ತೀಳು ನಗ್ಗಿ ಹೆಣ್ಮಗಳು ಅದ್ರ ಸಂಬಂಧ ಎಂಥ ಹೆಣ್ಮಗಳು ಈ ಮತ್ಸ್ಯ ಬಿಡ ಹೆಂಥದ ತಿಗ್ಗಳ ಗಂಟು ಬೀಜದ ತವ್ಗು ಉದಲಿಕ್ಕನಗ ಹಾಂ ಉದಲಿಕನ ಹೆಂಡ್ತು ಏನು ಮಾಡ್ಯಾವಂದ್ರೆ ತಮ್ಮ ಹಾಂ ಉದಾಲಿಕ್ಕನ ಹೇಳ್ತಿ ಈಕೆ ಶಾನೆ ಆದವತ್ತಿ ಇವೆಲ್ಲ ಮದುವೆ ಆದ ಕರೆ ಆಕೆ ಚಂಡ್ ಎಂಬತ್ತಿ ಪಕ್ಕ ಹುಚ್ಚಿದಳು ತಮ್ಮ ಅರ್ಲಾಂಡ್ ಇತ್ತದ ದಗದ ಈ ಮಶೀಬನಾಳ ವಿದ್ಯಾನ ಗತಿ ಆಗಿರ್ತಕ್ಕ ದಗದ ಏನ್ ಮಾಡ್ತಿಳ ಅಂದ್ರೆ ಗಾಂಧು ಒಂದು ಹೇಳಾಟ್ಲೆ ತಾವೊಂದು ಮಾಡ್ತಿಳ ಆಕಿ ಇದನ್ನ ತರಬೇಡ ಅಂದ್ರೆ ನಾ ತೊರಕಿ ನೋಡ ಹದಿನಾಕ ನಾ ಬಿಡೋದಿಲ್ಲ ಆಕಿ ಒಂದಾನ ಒಂದ್ ದಿವಸ ಏನಾಗಿತ್ತ ತಮ್ಮ ಏನಾಗಿತ್ತ ನೋಡು ಉದಾಲಿಕ್ಕನ ತಂದೆ ತೀರಿ ಹೋದ ಕಾರ್ಯ ಮಾಡ್ಬೇಕಾಗಿತ್ತ ಮನೆಯಾಗ ಕಾರ್ಯ ಮಾಡಬೇಕಾಗಿತ್ತು ಐದು ಮಂದಿ ಸಂತರನ್ನು ಉಣಿಸಬೇಕಾಗಿತ್ತು ಅಲ್ಲ ಉಣಸು ಟೈಮ್